ಈ ಇಬ್ಬರು ಸೋದರರು ವೇದಿಕೆ ಆಗಮಿಸಿ ಮಾತೋಶ್ರೀಯವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಆ ಭಕ್ತಾದಿಗಳು ವೇದಿಕೆ ಆಗಮಿಸಿ ಈ ಒಂದು ಸನ್ಮಾನ ಕಾರ್ಯಕ್ರಮ ಸ್ವೀಕರಿಸಬೇಕಾಗಿ. ಹ್ಮ್. ಇದಾದ್ಮೇಲೆ ಶ್ರೀ ರಮೇಶ್ ಹನುಮಂತ ತೇಲಿ ಹಾಗೂ ರಮೇಶ್ ತೇಲಿ ಹಾಗೂ ಶರಣು ತೇಲಿ ಅವರು ವೇದಿಕೆ ಆಗಮಿಸಬೇಕಾಗಿ ವಿನಂತಿ. ಅವರು ಕೂಡ ಈ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಆ ಭಕ್ತಾದಿಗಳು.
ನಮೋಸ್ತುತೇ, ನಾರಾಯಣಿ ನಮೋಸ್ತುತೇ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳು, ಪರಶಿವನ ಪರಾವತಾರಿಗಳು, ಭಕ್ತ ಕಾಮಕಲ್ಪದ್ರುಮರೆನಿಸಿದ ಜಗದಾದಿ ಜಗದ್ಗುರು ಶ್ರೀ ಸಿದ್ಧಾರೂಢರನ್ನ ಎನ್ನರುತ್ಪದ್ಮದಲ್ಲಿ ಧ್ಯಾನಿಸಿಕೊಂಡು, ತತ್ಸ್ವರೂಪರು ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವ ಮಲ್ಲಿಕಾರ್ಜುನನ ಹಾಗೂ ಭ್ರಮರಾಂಬೆಯ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ತತ್ಸ್ವರೂಪರು ಲೋಕ ಕಲ್ಯಾಣ ಹಿತಚಿಂತಕರು ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಪರಮಪೂಜ್ಯ ಪ್ರಾತಸ್ಮರಣೀಯ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ತಂದೆಯ ಪವಿತ್ರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ತತ್ಸ್ವರೂಪರು ಅಕ್ಕನ ಪರಾವತಾರಿಗಳು ಮುಮುಕ್ಷುಗಳ ಮಹಾಮಾತೆ ಎನ್ನಾತ್ಮ ಕಲ್ಯಾಣ ಕರ್ತೃಗಳಾದ ಪರಮ ಪೂಜ್ಯ ಪ್ರಾತಸ್ಮರಣೀಯ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಾತೋಶ್ರೀಯವರ ಪಾವನ ಪಾದಾರವಿಂದಕ್ಕೂ ಅನಂತಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಇವತ್ತಿನ ಈ ದಿವ್ಯ ಸಭೆಯ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಲಿರುವ ಪರಮಪೂಜ್ಯ ಡಾಕ್ಟರ್ ಬಸವಲಿಂಗ ಅವಧೂತರ ಪವಿತ್ರಡಿದಾವರೆಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಇಲ್ಲಿ ಪರ್ಯಂತರವಾಗಿ ಸಂಗೀತ ಸುಧೆಯನ್ನು ಉಣಬಡಿಸಿರುವ ಸಂಗೀತ ಕಲಾ ಬಳಗದವರಿಗೂ ಅನಂತ ಭಕ್ತಿ ಕುಸುಮಗಳನ್ನು ಸಮರ್ಪಿಸುತ್ತಾ, ಸತ್ಸಂಗ ಸಮ್ಮೇಳನದಲ್ಲಿ ಭಾಗಿಗಳಾಗಿ ಸದ್ಗುರು ಸತ್ಶಾಸ್ತ್ರಗಳ ದ್ವಾರ ಮನುಷ್ಯ ಜನ್ಮವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿರುವ ಎನ್ನ ಆತ್ಮೀಯ ಶರಣು ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಪರಮಾತ್ಮನ ಅಪಾರ ಕೃಪೆಯಿಂದ ನಡೆದುಕೊಂಡು ಬರಲಿರುವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಯಕ್ರಮ ನಿರ್ವಿಘ್ನವಾಗಿ ಸಾಗ್ತಾ ಪ್ರತಿನಿತ್ಯವೂ ಒಂದೊಂದು ವಿಷಯಗಳ ಬಗ್ಗೆ ನಾವೆಲ್ಲ ಚಿಂತನೆಯನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತು ಶ್ರೀಕೃಷ್ಣ ಪರಮಾತ್ಮನ ಶ್ರೀಮುಖದಿಂದ ಹೊರಹೊಮ್ಮಿರುವ ಶ್ರೀಮದ್ ಭಗವದ್ಗೀತೆಯ ಏಳನೇ ಅಧ್ಯಾಯದ ಒಂದು ಶ್ಲೋಕವನ್ನು ಆಧರಿಸಿ ಚಿಂತನೆಗಾಗಿ ಇಟ್ಟುಕೊಂಡಿದ್ದೀವಿ. ಭಗವದ್ಗೀತೆ ಇದು ಸಾಮಾನ್ಯವಾಗಿರ್ತಕ್ಕಂಥ ಗ್ರಂಥ ಅಲ್ಲ. ನಾವೆಲ್ಲ ಹಿಂದೂಗಳ ಧರ್ಮ ಗ್ರಂಥ ಅಂತ ಅದಕ್ಕೆ ಕರಿತೀವಿ. ಆದ್ರೆ ಎಲ್ಲ ಧರ್ಮದವರು ಅನುಕರಣೆ ಮಾಡಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಭಗವದ್ಗೀತೆ. ಸಾಮಾನ್ಯರು ಮಾತಾಡಿರ್ತಕ್ಕಂಥ ಮಾತುಗಳು ಎಷ್ಟು ಪರಿಣಾಮ ಆಗುತ್ತವು, ಇನ್ನು ಪರಮಾತ್ಮ ಆಡ್ತಕ್ಕಂಥ ಗೀತೆ ಅದು. ಗೀತೆ ಅಂದ್ರೇನು? ಹಾಡು. ಇಲ್ಲಿ ತನಕ ಹಾಡಿದ್ರಲ್ಲ ಪೂಜ್ಯರು, ಎಷ್ಟು ಆನಂದ ಅನಿಸ್ತದ ಅವ್ರ ಹಾಡು ಕೇಳಿದ್ರೆ ನಿಮಗೆ ಇನ್ನೂ ಕೇಳಬೇಕು ಕೇಳಬೇಕಂತ ಅನ್ನಿಸ್ತದಲ್ಲ. ಸಂಗೀತ ವಿದ್ಯೆ ಎಲ್ಲರಿಗೂ ಒಲಿಯಂಗಿಲ್ಲ. ಅದು ಗಂಧರ್ವ ಅಂಶ ಇದ್ದವನಿಗೆ ಮಾತ್ರ ಸಂಗೀತ ವಿದ್ಯೆ ಒಲಿತದ ಅಂತ ಹೇಳ್ತಾರ. ಒಬ್ಬ ನರಮನುಷ್ಯ ಆಡಿರ್ತಕ್ಕಂಥ ಹಾಡುಗಳು ಪ್ರತಿಯೊಬ್ಬ ಮನುಷ್ಯನ ಮನಸ್ಸನ್ನು ತೃಪ್ತಿಪಡಿಸ್ತಾ ಬಂದ ಬಳಿಕ ಇನ್ನು ಸ್ವತಃ ಪರಮಾತ್ಮ ಆಡಿರ್ತಕ್ಕಂಥ ಗೀತೆ ಅದು. ಯಾಕೆ ಆಡಿದ ಅಂತ ಕೇಳಿದ್ರ, ಅರ್ಜುನನನ್ನ ಮುಂದಿಟ್ಟುಕೊಂಡು ಸಮಸ್ತ ಜೀವರಾಶಿಗಳಿಗೆ ಉಪ ಉಪದೇಶ ಮಾಡಿರ್ತಕ್ಕಂಥದ್ದು ಭಗವದ್ಗೀತೆ. ತಿಳಿತ್ರಿ? ಯವ್ವ ಕೇಳಕತ್ತೀರಿಲ್ಲ? ಎಲ್ಲೆಲ್ಲದ ನಿಮ್ಮ ಲಕ್ಷ್ಯ ಹೇಳ್ರಿ ನೋಡೋಣ. ಸುಮ್ ಕುಂತ್ರ ಒಂದೆರಡು ಹೆಚ್ಚಿಗೆ ಮಾತು ಹೇಳ್ತೀನಿ, ಇಲ್ಲಾಂದ್ರೆ ಬಿಟ್ಟು ಬಿಡ್ತೀನಿ ನೋಡ್ರಿ. ಅಪ್ಪವ್ರು ಬರತಾನೆ ಇಟ್ಟು ಹೇಳಾನು, ಅವ್ರು ಬಂದ ಬಳಿಕ ಅವ್ರು ನಡೆಸ್ತಾರೆ. ಮಲ್ಲಿಕಾರ್ಜುನ ಮಹಾರಾಜ ಕೀ. ಊಟ ಮಾಡಿಲ್ಲ, ರೊಟ್ಟಿ ಪುಂಡಿ ಪಲ್ಯ ಐತೆ ಅಂತ ಹಂಗೆ ಬಂದಿರೇನು? ಭ್ರಮರಾಂಬ ಮಾತಾ ಕೀ, ಸಿದ್ಧಾರೂಢ ಮಹಾರಾಜ ಕೀ. ಸುಮ್ ಕೂಡ್ರವ, ಎಲ್ಲಿ ಹೋದ್ರೂ ಮಾತಾಡ್ತೀರಿ ನೀವು. ಅದಕ್ಕೆ ಹೆಣ್ಮಕ್ಳಿಗೆ ಒಂದು ಹೆಸರು ಮಾತೆಯರು ಅಂತ ಕರಿತಾರಂತ. ಯಾಕಂದ್ರೆ ಭಾಳ ಮಾತಾಡ್ತಿರಲ್ಲ ಅದಕ್ಕೆ. ತಿಳಿತ್ರಿ? ಯಾವಾಗ ಮಂದಿರದೊಳಗೆ ಪ್ರವೇಶ ಮಾಡಿದ್ವಿ ಅಂದ್ರೆ ಮಾತುಗಳು ಮೌನ ಆಗಬೇಕು. ಇಲ್ಲಿ ನೀವು ಮಾತಾಡೋದಿಲ್ಲ, ನಾವು ಮಾತಾಡ್ಬೇಕಷ್ಟೇ. ನಿಮ್ಮ ಮಾತು ಬ್ಯಾಸರಾಗೆ ಇಲ್ಲಿ ಬಂದಿರಿ, ಮತ್ತೆ ಇಲ್ಲಿ ಬಂದು ಮಾತಾಡ್ತೀರಿ.
ನಿಮ್ಮ ಮಾತಿನಿಂದ ಯಾರ್ದರ ಕಲ್ಯಾಣ ಆಗ್ಯದೇನು? ಮಹಾತ್ಮರ ಮಾತಿನಿಂದ ಜೀವಾತ್ಮನ ಉದ್ಧಾರ ಇರುತ್ತದ. ಸಾಮಾನ್ಯವಾಗಿರ್ತಕ್ಕಂಥ ಮಾತುಗಳು ಇಲ್ಲ ಇವತ್ತು, ತಿಳಿತ್ರಿ? ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಉಪದೇಶ ಮಾಡಿದ ಅಂತ ನಾವು ಹೇಳ್ತೀವಿ. ಆದ್ರ ಇಲ್ಲಿ ನಾವೇನು ಕುಂತೀವಲ್ಲ, ಎಲ್ಲರೂ ಅರ್ಜುನನ ಪ್ರತಿನಿಧಿಗಳೇ. ನಾವು ನಾವು ಅರ್ಜುನರಾದ್ವಿ ಅಂದ್ರೆ ಕೃಷ್ಣ ಪರಮಾತ್ಮನ ಮಾತುಗಳು ತಿಳಿತೇವೆ ನಮಗೆ, ತಿಳಿತಿಲ್ರಿ? ಹ್ಮ್ ಅದಕ್ಕೆ ಭಗವದ್ಗೀತೆಯನ್ನ ಪರಮಾತ್ಮ ಅರ್ಜುನನ ಮೋಹವನ್ನ ನಾಶ ಮಾಡಲಿಕ್ಕೆ ಉಪದೇಶ ಮಾಡಿರ್ತಕ್ಕಂಥದ್ದು, ಪ್ರಸ್ಥಾನತ್ರಯಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಶಂಕರಾಚಾರ್ಯರು ಅನಂತ ಭಾಷ್ಯಗಳಲ್ಲಿ ಶ್ರೇಷ್ಠವಾಗಿ ಗೀತಾ ಭಾಷ್ಯವನ್ನು ಬರೆದಿರ್ತಕ್ಕಂಥ ಪುಣ್ಯಾತ್ಮ. ಇವತ್ತು ಒಂದು ಮಾತನ್ನು ಬರಲಿಕ್ಕೆ ಇಷ್ಟಪಡ್ತಾರವರು. ಅನನ್ಯಾಶ್ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಅರ್ಜುನ, ಜಗತ್ತಿನಲ್ಲಿ ಯಾರು ನನ್ನನ್ನು ಅನನ್ಯವಾಗಿ ಚಿಂತನೆ ಮಾಡ್ತಾರ, ಏನು ಹೇಳ್ತಾನ ಪರಮಾತ್ಮ? ಅನನ್ಯವಾಗಿ ಪರಮಾತ್ಮನನ್ನ ಭಜಿಸ್ರಿ ಅಂತ ಹೇಳ್ತಾನ. ನಮ್ಮ ಭಜನೆ ಹೆಂಗದ? ನಾವು ಭಜಿಸ್ತೀವಿ ಪರಮಾತ್ಮನನ್ನ, ಆದ್ರೆ ನಮ್ಮ ಭಕ್ತಿ ಅನನ್ಯ ಇಲ್ಲ, ತಿಳಿತ್ರಿ? ಅನನ್ಯವಾಗಿ ಇತ್ತು ಅಂದ್ರ, ಏ ಸುಮ್ ಕೂಡಪ್ಪ, ಅವ್ರು ಎಲ್ಲೇ ಕೂಡೋಲ್ರಕ್ ಬಂದು ಕೂಡ್ತಾರೆ, ನೀ ಸುಮ್ ಬಿಡು, ಬರ್ಲಿ ಬಿಡು, ಜಾಗ ಎಲ್ಲೇ ತಲೆ ಕೂಡ್ಲಿ, ಅವ್ರು ಪಟ ಪಟ ಅಲ್ಲೇ ಕುಂದ್ರೇವ, ಮೊದಲೇ ಲೇಟಾಗಿ ಬರ್ತೀರಿ, ಕೂಡ್ರಿ, ಎಲ್ಲಿ ಜಾಗ ಐತೆ ಅಲ್ಲೇ ಕೂಡ್ರಿ. ನಾವು ಭಕ್ತಿ ಮಾಡ್ತೀವಿ ಪರಮಾತ್ಮಂದು. ಹೆಂಗೆ ಮಾಡ್ತೀವಿ ಅಂದ್ರ ಅನನ್ಯವಾಗಿ ಇರಂಗಿಲ್ಲ ನಮ್ಮ ಭಕ್ತಿ. ನಾವೊಂದಿಷ್ಟು ಪ್ರಪಂಚವನ್ನ ಇಟ್ಟುಕೊಂಡು ನನ್ನವರು ಅಂತಕ್ಕಂಥ ಸಾಂಸಾರಿಕವಾಗಿರ್ತಕ್ಕಂಥ ಭಾವನೆಗಳನ್ನು ಇಟ್ಟುಕೊಂಡು ತಾತ್ಪೂರ್ತಿಕವಾಗಿ ಪರಮಾತ್ಮನನ್ನ ಭಜಿಸ್ತೀವಿ ನಾವು, ತಿಳಿತ್ರಿ? ಆದ್ರೆ ಶಾಸ್ತ್ರ ಏನು ಹೇಳ್ತದ? ಅನನ್ಯವಾಗಿ ಭಜಿಸು ಅಂತ ಪರಮಾತ್ಮನನ್ನು. ಅನನ್ಯ ಅಂದ್ರೇನು? ಅನ್ಯ ಆಶ್ರಯ ಶೂನ್ಯ ಅನನ್ಯ. ಮತ್ತು ಯಾವುದರ ಆಶ್ರಯವನ್ನ ಪಡಿಲಾರ್ದನೆ ಕೇವಲ ಪರಮಾತ್ಮನೇ ನನ್ನ ಸರ್ವಸ್ವ, ಅವನೇ ನನ್ನ ದೈವ, ಅವನು ಬಿಟ್ರೆ ಪ್ರಪಂಚದೊಳಗೆ ನನಗೆ ಯಾರೂ ಇಲ್ಲ ಅಂತಕ್ಕಂಥ ಭಾವದಿಂದ ಭಜಿಸು ಅಂತಾರವ್ರು. ನೀವು ಹಿಂಗೆ ಅದಿರೇನು? ಹೆಂಗ್ರಿ? ಇನ್ನೂ ನನ್ನ ಹೆಂಡತಿ, ಗಂಡ, ಮಕ್ಕಳು ಎಲ್ಲರನ್ನ ಒಳಗಿಟ್ಕೊಂಡಿವಿ ನಾವು. ಅದರ್ರಿ ನನಗೆ ನನ್ನವ್ರನ್ನವ್ರು ಅದಾರಂತ ನಾವು ಕರಿತೀವಿ. ಪರಮಾತ್ಮ ಯಾರು ಯೋಗಕ್ಷೇಮ ನೋಡ್ತೀನಂತ ನಾವು ಸರ್ವಸ್ವವನ್ನು ಭಗವಂತನಿಗೆ ಅರ್ಪಣ ಮಾಡಿಕೊಂಡು ನಿರಂತರವಾಗಿ ಅವನ ಧ್ಯಾನವನ್ನು ಯಾರು ಮಾಡ್ತಿರ್ತಾರಲ್ಲ ಅವರ ಯೋಗಕ್ಷೇಮಗಳನ್ನು ನಾವು ಹೊರ್ತೀನಿ ಅಂತನ ಪರಮಾತ್ಮ ಮಾತು ಕೊಟ್ಟಾನ. ಭಗವಂತ ಮಾತು ತಪ್ಪಿಲ್ಲ, ತಪ್ಪಂಗೂ ಇಲ್ಲ. ತಿಳಿತ್ರಿ? ನಾವು ಮಾತು ಕೊಡ್ತೀವಿ, ಪ್ರಪಂಚದಾಗ ಎಲ್ಲರಿಗೆ ಮಾತು ಕೊಟ್ಟಿವಿ, ಹೌದ್ರಿ? ಮುಂಜಾನೆ ಮಾತು ಕೊಡ್ತೀವಿ, ಮಧ್ಯಾಹ್ನ ಇಲ್ಲ ಅಂತೀವಿ. ಹೆಂಗದ ನಿಮ್ಮ ಮಾಡ್ತಿರಿಲ್ಲ? ನಾ ಯಾವಾಗ ಅಂದೇನ್ರಿ ಅಂತ ನೀವು ಅಂದಿರ್ತಾನ ಕರೆ, ಮತ್ ನಾ ಅಂದಿಲ್ರಿ ಅಂತಾನ. ಆದ್ರ ಪರಮಾತ್ಮ ಆಶ್ವಾಸನೆಯನ್ನ ಕೊಡಕತ್ತಾನ ಪ್ರಪಂಚದಲ್ಲಿರ್ತಕ್ಕಂಥ ಜೀವಾತ್ಮರಿಗೆ. ಅವನ ಮಾತು ಏನದಲ್ಲ ಯಾವತ್ತೂ ಕೂಡ ಸುಳ್ಳಾಗಂಗಿಲ್ಲ. ಏನಂತಾನ? ಯಾರು ನಿರಂತರವಾಗಿ ನನ್ನನ್ನ ಸ್ಮರಣೆ ಮಾಡ್ತಾರ. ಮತ್ತೊಂದು ಕಡೆ ಹೇಳಿದ, ಅನನ್ಯ ಚೇತಾ ಸತತಂ ಯೋ ಮಾಂ ಸ್ಮರತಿ ನಿತ್ಯಸಃ ತಸ್ಯಾಹಂ ಸುಲಭ ಪಾರ್ಥ ನಿತ್ಯಯುಕ್ತಸ್ಯ ಯೋಗಿನಃ. ಅರ್ಜುನ, ಯಾರು ನನ್ನಲ್ಲಿ ಆಸಕ್ತರಾಗಿ ನನ್ನನ್ನೇ ಭಜಿಸ್ತಾರಲ್ಲ ಅವರನ್ನ ನಾನು ರಕ್ಷಣೆ ಮಾಡ್ತೀನಿ, ಕಾಪಾಡ್ತೀನಿ ಅಂತ ಪರಮಾತ್ಮ ಮ್ಯಾಲಿಂದ ಮೇಲೆ ನಮಗ ಮಾತು ಕೊಡಕತ್ತನ್ರಿ. ನೋಡ್ರಿ, ನಮಗ ಪರಮಾತ್ಮನ ಮಾತಿನ ಕಡೆ ಲಕ್ಷ್ಯ ಇಲ್ಲ, ಪ್ರಪಂಚದ ಮಾತಿಗೆ ಎಷ್ಟು ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೋತೀವಲ್ಲ, ಪರಮಾತ್ಮನಲ್ಲಿ ನಮ್ಗೆ ಭಕ್ತಿ ಇಲ್ಲ, ನಿಷ್ಠ ಇಲ್ಲ, ಶ್ರದ್ಧೆ ಇಲ್ಲ. ಅದಕ್ಕೆ ನಮಗೇನಾಗಕತ್ತದ ಅಂದ್ರ ಪರಮಾತ್ಮನಿಂದ ನಾವು ದೂರ ಆಗ್ತೀವಿ. ಮತ್ತು ಪರಮಾತ್ಮನಿಗೆ ಹೇಳ್ತೀವಿ, ಏನು ಮಾಡ್ತಾನ್ರಿ ದೇವ್ರು, ನಮಗೇನು ಮಾಡಲೇ ಇಲ್ಲ ಅಂತೀವಿ. ನಾವು ದೇವ್ರಿಗೆ ಬೈತೀವಿ. ದೇವ್ರಿಗೆ ಬೈಬೇಡಪ್ಪ, ಪರಮಾತ್ಮನಲ್ಲಿ ನಿನ್ನ ನಿಷ್ಠಾದಲ್ಲಿ ಕೊರತೆ ಇರುತ್ತದಷ್ಟೇ. ಎಷ್ಟೋ ಮಂದಿ ಇಡೀ ತಮ್ಮನ್ನು ತಾವು ಸಮರ್ಪಣೆ ಮಾಡ್ಕೊಂಡವ್ರದಾರ. ನಾವು ಕೇಳ್ತೀವಿ, ಅರ್ಜುನನ ಇತಿಹಾಸವನ್ನು ನೋಡ್ರಿ ನೀವು, ಯಾವ ರೀತಿ ಪರಮಾತ್ಮನನ್ನು ಭಜಿಸಿದ ಅರ್ಜುನ, ಅನನ್ಯವಾಗಿರ್ತಕ್ಕಂಥ ಭಕ್ತಿ. ಯಾರು ನನ್ನವರು ಅದಾರ ಅಂದಿಲ್ಲ ಅವನು. ಏನಂತಾನ? ಪರಮಾತ್ಮ ನೀ ಇದ್ದಿ ಅಂದ್ರೆ ಸಾಕು. ನೋಡ್ರಿ, ಹನ್ನೊಂದು ಅಕ್ಷೋಹಿಣಿ ಸೈನ್ಯಗಳು ಒಂದು ಕಡೆ ಅದಾವು, ಪರಮಾತ್ಮ ಒಬ್ಬನೇ ಒಂದು ಕಡೆ ಅದಾನ. ಕೇಳ್ತಾನ ಪರಮಾತ್ಮ, ನಾರಾಯಣಿ ಸೈನ್ಯ ಒಂದು ಕಡೆ, ನಾ ಒಂದು ಕಡೆ, ಯಾರು ಆರ್ಸ್ಕೋತೀರಿ ಅಂದಂತ. ಇಬ್ರು ಇದ್ರು, ದುರ್ಯೋಧನನು ಇದ್ದ, ಅರ್ಜುನನು ಇದ್ದ. ಪರಮಾತ್ಮ ಅರ್ಜುನನಿಗೆ ಮೊದಲು ಹೇಳಿದ, ಅರ್ಜುನ ನೀ ಆರ್ಸ್ಕೋ ಮೊದಲ ಅಂದ. ದುರ್ಯೋಧನ ವಿಚಾರ ಮಾಡ್ತಿದ್ನಂತ, ಒಂದು ವೇಳೆ ಅವನು ನಾರಾಯಣಿ ಸೈನ್ಯವನ್ನ ಬೇಡಿಬಿಟ್ಟಂದ್ರ ನಾನು ಇವನು ಒಬ್ಬನ ತಗೊಂಡು ಏನು ಮಾಡ್ಲಿ ಅಂದ ಅವನು. ಯಾಕಂದ್ರ ಕೃಷ್ಣ ಪರಮಾತ್ಮ ಪ್ರತಿಜ್ಞೆ ಮಾಡಿದ್ದ, ಯುದ್ಧದೊಳಗ ನಾನು ಶಸ್ತ್ರಾಸ್ತ್ರಗಳನ್ನ ಕೈಯಾಗ ಹಿಡಿಯಂಗಿಲ್ಲ, ನಾ ಒಬ್ಬನೇ ಒಂದು ಕಡೆ ಇದೀನಿ ನೋಡ್ರಿ, ಯಾರು ತಗೋತೀರಿ ಅಂದ್ರ ಅವಾಗ ಪರಮಾತ್ಮ ಅನ್ ಅರ್ಜುನ ಅಂದಂತ, ನೋಡು ಪರಮಾತ್ಮ, ನನಗೆ ನೀ ಮೊದಲು ಕೇಳು ಅಂತಿ ಅಂದ್ರ ನಾನು ನಿನ್ನನ್ನೇ ಮೊದಲು ಕೇಳ್ತೀನಿ. ಏನು ಕೇಳ್ತೀನಿ?
ನೀವೊಬ್ಬ ನನಗೆ ಸಾಕು. ಏನು ಹೇಳ್ತಾರ ಅವರು? ಪರಮಾತ್ಮ ನೀವು ಒಬ್ಬಿದ್ರೆ ಸಾಕು ಅಂದಂತ ಅರ್ಜುನ. ನೋಡು ಫಸ್ಟು ಯವ್ವ ಈ ಕಡೆ ನೋಡ್ರಿ, ಮೈಕ್ ಎಲ್ಲೈತೆ ಹೇಳ್ರಿ ನೋಡೋಣ. ಬಂದ್ರೇನ್ರಿ ಅಪ್ಪವ್ರು? ಅಪ್ಪವ್ರು ಬಂದ್ರನಪ್ಪ? ಎಲ್ಲಿ ಅದಾರ? ಬಾನ್ರಿ.